ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ಲರಿಗೂ GuruRaaya Teaching Academy ಸ್ವಾಗತ. ಸೊ ಹಲವಾರು ಆಸ್ಪಿರೆಂಟ್ಸು ಮೊನ್ನೆ ಅಂದರೆ 11-8-2024ಕ್ಕೆ ಬರೆದಂಥ KUWSDB exam ಏನಿತ್ತಲ್ಲ, AE civil exam. So ಈ ಎಕ್ಸಾಮ್ನ ಕೀ ಆನ್ಸರ್ ಬಿಟ್ಟಿದ್ದಾರೆ, ಅಬ್ಜೆಕ್ಷನ್ ಲಿಂಕು ಬಿಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರು ಕೇಳ್ತಾ ಇರೋದೇನು, EXPECTED CUT-OFF ಎಷ್ಟು ನಿಂತ್ಕೋಬಹುದು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಮೊದಲಿಗೆ ಇರುವಂತಹ ಹುದ್ದೆಗಳ ಬಗ್ಗೆ ಸ್ವಲ್ಪ ಕ್ಲಾಸಿಫಿಕೇಶನ್ ಯಾವ ತರ ಇದೆ, ನಾನ್ HKಗೆ ಎಷ್ಟಿದೆ ಮತ್ತೆ HKಗೆ ಎಷ್ಟಿದೆ ಅಂತ ಮಾಹಿತಿ ನಿಮಗೆ ಕೊಡ್ತೀನಿ. ಸೊ ಇಲ್ಲಿ ಸಿವಿಲ್ ನಾನ್ HK ಬಂದು ಟೋಟಲ್ ಹುದ್ದೆಗಳಿರೋದು 43. ಸೊ ಇಲ್ಲಿ ರಿಸರ್ವೇಶನ್ ಕ್ರೈಟೀರಿಯಾ ನೋಡಿ, ಪರಿಶಿಷ್ಟ ಜಾತಿಗೆ ಎರಡಿದೆ ಈ ತರ, ಪರಿಶಿಷ್ಟ ಪಂಗಡ ಒಂದು, ಪ್ರವರ್ಗ ಒಂದು, ಈ ತರ. ಈ ಒಂದು ಸ್ಕ್ರೀನ್ ಅನ್ನ ನೀವು ನೋಡಿ. ಸೊ ಟೋಟಲ್ 43 ಪೋಸ್ಟ್ ಇದೆ. ಈ ಒಂದು ಸ್ಕ್ರೀನ್ ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ನ ತಗೋಬಹುದು. ಸೊ ಇಲ್ಲಿ ಟೋಟಲ್ ನಾನ್ HKಗೆ ಎಷ್ಟಿದೆ, 43 ಪೋಸ್ಟ್ ಇದೆ. ನಂತರ HK ಬಂದ್ಬಿಟ್ಟು ಸೊ ಎಷ್ಟಿದೆ ಟೋಟಲ್, 7 ಪೋಸ್ಟ್ ಇದೆ. 43 + 7 ಟೋಟಲ್ ಎಷ್ಟಾಯ್ತು, 50 ಆಯ್ತು. ಇದಕ್ಕೇನೆ ಸಪ್ರೇಟ್ ಕಟ್ ಆಫ್ ನಿಂತ್ಕೊಳ್ಳುತ್ತೆ, ಇದಕ್ಕೆ ಸಪ್ರೇಟ್ ಕಟ್ ಆಫ್ ನಿಂತ್ಕೊಳ್ಳುತ್ತೆ. ಸೊ ನಂಬರ್ ಆಫ್ ಅಪ್ಲಿಕೆಂಟ್ಸ್ ಬಂದು ಇದುವರೆಗೂ KE ಅವರು ಎಷ್ಟು ಅಪ್ಲಿಕೇಶನ್ಸ್ ಬಂದಿದೆ ಅಂತ ಮಾಹಿತಿ ಕೊಟ್ಟಿಲ್ಲ. ಟೋಟಲ್ ನಂಬರ್ ಆಫ್ ಅಪ್ಲಿಕೇಶನ್ ಎಷ್ಟು ಬಂದಿದೆ ಈ ಒಂದು AE civil ಪೋಸ್ಟ್ಗೆ ಅಂತ ಯಾವುದೇ ಮಾಹಿತಿ ಇಲ್ಲ. ಒಂದು ಬ್ಲೈಂಡ್ ಅಸಂಪ್ಷನ್ ಅಂತ ತಗೊಂಡ್ರೆ ಒಂದು 6,000 ಜನ ಬರ್ದಿರ್ಬೋದು. As of May around 6,000 aspirants ಬರ್ದಿರ್ಬೋದು. So ನೋಡೋಣ. ಸೊ HK ಮತ್ತೆ ನಾನ್ HK ಪೂರ್ತಿ ಕ್ಲಾಸಿಫಿಕೇಶನ್ ಹೇಳಿದ್ದೀನಿ, ಎಷ್ಟು ಪೋಸ್ಟ್ಗಳಿದೆ ಅಂತ. ಅದ್ರ ಬೇಸಿಸ್ ಮೇಲೆ ಸೊ ನಿನ್ನೆ ಮೊನ್ನೆ ಎಲ್ಲ ಸೊ ಎಕ್ಸಾಮ್ ಆದ್ಮೇಲೆ ಕೀ ಪೇಪರ್ಗಳನ್ನು ಬಿಟ್ಟಿದ್ದಾರೆ, GK ಪೇಪರ್ದು ಬಿಟ್ಟಿದ್ದಾರೆ, ಸಿವಿಲ್ ಸ್ಪೆಸಿಫಿಕ್ ಪೇಪರ್ ಬಿಟ್ಟಿದ್ದಾರೆ. ನಾನು ಎರಡು ಪೇಪರ್ನು ಕೂಡ ಅನಲೈಸ್ ಮಾಡಿ ಹೇಳ್ತಾ ಇದ್ದೀನಿ, ಮತ್ತು ಹಾಗಂತ ಫೈನಲ್ ಏನಲ್ಲ. So level of difficulty paper ಬಂದು ಒಂಚೂರು ಮಾಡ್ರೇಟ್ ಇಂದ ಡಿಫಿಕಲ್ಟಿ ಲೆವೆಲ್ ಇತ್ತು. ಮಾಡ್ರೇಟ್ ಇಂದ ಡಿಫಿಕಲ್ಟಿ, ತುಂಬಾ ಈಸಿ ಏನಿರಲಿಲ್ಲ, ಮಾಡ್ರೇಟ್ ಇಂದ ಡಿಫಿಕಲ್ಟಿ ಲೆವೆಲ್ ಇತ್ತು. ಸೊ ಈ ಪೇಪರ್ ಕೂಡ ಅಷ್ಟೇ, ಸಬ್ಜೆಕ್ಟ್ ಪೇಪರ್ ಕೂಡ ಮಾಡ್ರೇಟ್ ಇಂದ ಡಿಫಿಕಲ್ಟಿ ಲೆವೆಲ್, ಅಷ್ಟೊಂದು ಡಿಫಿಕಲ್ಟ್ ಇರಲಿಲ್ಲ, ಒಂದು ಲೆಕ್ಕಕ್ಕಿದೆ ಪೇಪರು. ಸೊ ಈ ಎರಡು ಪೇಪರ್ನ ಕೀ ಆನ್ಸರ್ನ ಮತ್ತೆ ಅವೆಲ್ಲ ಅಬ್ಸರ್ವ್ ಮಾಡಿದ ಮೇಲೆ ಸೊ GK ಪೇಪರಲ್ಲಿ ಅರೌಂಡ್ 65+ ಆರಾಮ್ಸೆ ಮಾಡ್ಬೋದು. ಮಾಡ್ರೇಟು ಇದಿರೋದ್ರಿಂದ 65+ ಸ್ಕೋರು ಆರಾಮ್ಸೆ ಮಾಡ್ಬೋದು. ಮತ್ತೆ ಸೆಕೆಂಡ್ ಪೇಪರು ಅರೌಂಡ್ 65 ಇಂದ 70 ಮಾಡ್ಬೋದು. ಸೊ ತುಂಬ ಚೆನ್ನಾಗಿ ಓದಿರೋರು ಈ ಒಂದು ಲೆವೆಲಿಗೆ ಹೋಗ್ಬೋದು. ಸೊ ನಂಬರ್ ಆಫ್ ಪೋಸ್ಟ್ ಕಡಿಮೆ ಇರೋದ್ರಿಂದ ನಾನು ಇಲ್ಲೊಂದು ಸ್ಕ್ರೀನಲ್ಲಿ ಜನರಲ್ ಮೆರಿಟ್ ಅವರಿಗೆ 155+ ನಿಂತ್ಕೋಬೋದು, ಕೆಟಗರಿ 1 ಅವರಿಗೆ 140+ ನಿಂತ್ಕೋಬೋದು, SC ST ಅವರಿಗೆ 130+. ಒಂದು 5 ಮಾರ್ಕ್ಸ್ ಕಡಿಮೆ ಆಗ್ಬೋದು, ಒಂದು 5 ಮಾರ್ಕ್ಸ್ ಜಾಸ್ತಿ ಆಗ್ಬೋದು. ಇಲ್ಲ, ಇಲ್ಲಿ ಕೊಟ್ಟಿರೋದೆಲ್ಲ ಫೈನಲ್ ಅಲ್ಲ, ಕ್ವಶನ್ ಪೇಪರ್ ಅನಲೈಸ್ ಮಾಡಿದ್ಮೇಲೆ ಹೇಳ್ತಾ ಇರೋದು. 2A category 145, 2B 125 ಅಥವಾ 120ಯಿಂದ 130 ಅಂತ ಇಟ್ಕೊಳ್ಳಿ. 3A category ಅವರು 155+, 150+ ಅಥವಾ 145 ಈ ಲೆಕ್ಕಕ್ಕೆ. ಸೊ ಇದೆಲ್ಲ ಅಪ್ರಾಕ್ಸಿಮೇಟೆಡ್ ವ್ಯಾಲ್ಯೂ. ಯಾಕಂದ್ರೆ ಕೆಲವೊಬ್ರು ನಂಬರ್ ಆಫ್ ಪೋಸ್ಟ್ ಕಡಿಮೆ ಇರೋದ್ರಿಂದ ಕೆಲವೊಬ್ರು ಇಲ್ಲಿವರೆಗೂ ರೀಚ್ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಇಷ್ಟು ಮಾಡಿದಾರೆ ಅಂದ್ರೆ, ಇದೇನು ಸ್ಕ್ರೀನ್ ತೋರಿಸಿದ್ದೀನಿ, ಇಷ್ಟು ಸ್ಕೋರ್ ನೀವು ಮಾಡಿದಿರಾ ಅಂದ್ರೆ ಸೇಫ್ ಝೋನ್ ಅಲ್ಲಿ ಇದ್ದೀರಾ ಅಂತ ಹೇಳಿ. ಸೊ ಏನಾರ ನಿಮಗೆ ಇಲ್ಲ ಇಷ್ಟು ನಿಲ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ ನಿಮ್ಗೆ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ನನ್ನ ನಾಲೆಡ್ಜ್ ಪ್ರಕಾರ ಮೋಸ್ಟ್ ಪ್ರೊಬಾಬ್ಲಿ ಇಷ್ಟಕ್ಕೆ ಕಟ್ ಆಫ್ ನಿಂತ್ಕೋ.